ಸೊ ಇವಾಗ ನನಗೇನಂತ ಹೇಳಿದ್ರೆ, ಮತ್ತೆ ಇದರಲ್ಲಿ ಇನ್ನೊಂಚೂರು ರಿವೈಂಡ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಅಲ್ಲಿ ಸಿನಿಮಾಗಳು ಮಾಡ್ಕೊಂಡು ನೀವು ಜೊತೆಗೆ ಇದ್ದಿದ್ದು ಆ ಥರದ್ದೆಲ್ಲ, I think ನೀವಿಬ್ರು ಜೊತೆನಲ್ಲಿ ಆ್ಯಕ್ಟ್ ಮಾಡಿದ್ದು ಉಪೇಂದ್ರ ಅವರ ಸಿನಿಮಾ ಸೂಪರ್, ಅದ್ರಲ್ಲಿ ನೀವಿಬ್ರು ಗಂಡ ಹೆಂಡತಿ ಅವರ ಅಪ್ಪ ಅಮ್ಮನ ಕ್ಯಾರೆಕ್ಟರ್ ಮಾಡಿದ್ದೀರಾ. ಸೊ ಇದು ಮಾಡಿದ್ದು. ಬಟ್ ಅದು ಆದ್ಮೇಲಿಂದ ಎಲ್ಲೋ ಒಂದು ಕಡೆಗೆ ಸುದರ್ಶನ್ ಸಾರು ಅವರ ಅನಾರೋಗ್ಯದ ಪರಿಸ್ಥಿತಿ, ಅವ್ರು he was coming down ಅನ್ನೋದು ಸುದ್ದಿ ಎಲ್ಲ ಕಡೆ ಹರಡಿತ್ತು.
ಅದೆಲ್ಲ ಏನಿಲ್ಲ. ಏನಾಯಿತು ಅಂದರೆ, ಒಂದು ದಿವಸ ಇವರು, he was perfectly all right, okay.
ಹೌದು.
ಆಮೇಲೆ ಇವರು ಒಂದು ದಿವಸ ತುಂಬ ಹೊತ್ತು TV ನೋಡ್ಕೊಂಡು ಕೂತಿದ್ರು. ನಾನು ಕಿಚನಲ್ಲಿ ಏನೋ ಮಾಡ್ತಾಯಿದ್ದೆ. ಅಯ್ಯೋ 12 ಗಂಟೆ ಆಯಿತು ಮಲ್ಕೋಬಾರ್ದಾ ಅಂತ ನಾನು, ನೀನೇನೋ ಮಾಡ್ತಾಯಿದ್ದೀಯಲ್ಲ ಮರಿ, ಅದಕ್ಕೆ ನಾನು ಅಯ್ಯೋ ನೀವು ಕೂತಿದ್ದೀರಲ್ಲ ಅಂತ ನಾನೇನೋ ಮಾಡ್ತಿದ್ದೀನಿ, ನಾನು ಆಫ್ ಮಾಡಿಬಿಟ್ಟು ಬರ್ತೀನಿ, ಮಲ್ಕೋಬಾರ್ದಾ ನೀವು ಅಂತ. ಸರಿ, ಬಾತ್ರೂಮ್ ಹೋಗಿದ್ರು. ಬಾತ್ರೂಮಿಂದ ಆಚೆ ಬರುವಾಗ ಒಂದು ಚಿಕ್ಕ ಕಾರಿಡಾರ್, ಆ ಮನೆಗಳಲ್ಲಿ ಎಲ್ಲರ ಮನೇಲೂ ಒಂದೇ ಥರ ಇರೋದು. ಕಾರಿಡರಲ್ಲಿ ಇಷ್ಟು ಇಷ್ಟು ದೊಡ್ಡ ಜಾಗ ಅಷ್ಟೇ, ಅದರಲ್ಲಿ ಒಂದು ದೊಡ್ಡ ಪೆಟ್ಟಿ ಹಾಕಿದ್ದೆ. ಬಾತ್ರೂಮಿಂದ ಆಚೆ ಬಂದಾಗ ಆ ಪೆಟ್ಟಿ ಇರುತ್ತೆ, ಅದು ಪಕ್ಕದಲ್ಲಿ ಇಷ್ಟು ಜಾಗ ಇದೆ ವಾಪಸ್ ಬರೋಕ್ಕೆ, ಇದಾಗ ಬರೋಕ್ಕೆ. ಇವ್ರು ಏನು ಮಾಡಿದರು, ಬಾತ್ರೂಮಿಂದ ಬಂದರು. ಬಂದ್ಬಿಟ್ಟು ಆ ಮೂಲೆಯಲ್ಲಿ ಕೂತ್ಕೊಳ್ಳೋಕೆ ಹೋದವರು, ಇದೇ ಮೂಲೆ ಅಂದರೆ ಅಲ್ಲಿಂದ ಸ್ವಲ್ಪ ಮುಂಚೆನೇ ಕೂತ್ಬಿಟ್ರು.
ಓ.
ಡಮ್ ಅಂತ ಕೂತಿದ್ದಕ್ಕೆ ಆಮೇಲೆ ಹೇಳೋಕ್ಕಾಗಲ್ಲ ಮರಿ ಅಂತ ಅನ್ನೋದು, ಇಲ್ಲಿ ತುಂಬ ನೋವಾಗುತ್ತಾ ಇದೆ ಅಂತ. ಅದೇನಾಗಿತ್ತು ಅಂತ ನನಗೂ ಗೊತ್ತಿಲ್ಲ. ಸರಿ ಅಂತ ಮೆತ್ತಿಗೆ ಅವ್ರನ್ನ ಹಾಗೆ ಒಂದು ಮೊದಲು ಹಾಗೆ ಇದು ಮಾಡೋಕ್ಕೆ ನೋಡಿದೆ, ಆಗಲಿಲ್ಲ. ಆಮೇಲೆ I just brought ಜಮ್ಖಾನ ಹಾಕ್ಬಿಟ್ಟು ಅವ್ರನ್ನ ಮೆತ್ತ ಮೆತ್ತಿಗೆ ಎತ್ತಿ ಎತ್ತಿ ಅದ್ರಲ್ಲಿ ಮಾಡಿ ಆ ಜಮ್ಖಾನ ಎಳ್ಕೊಂಡು ಮುಂದೆ ಬಂದ್ಬಿಟ್ಟೆ. ಯಾಕಂದ್ರೆ ಆ ಜಾಗದಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ.
ಹೌದು ಹೌದು.
ಇಲ್ಲೇ ಮಲ್ಕೊಳ್ಳಿ, ಇದನ್ನು ಎಲ್ಲ ನೈಟಲ್ಲಿ ಯಾರನ್ನ ಕರೆಯೋದು?
ಹೌದು.
ಸರಿ, ಬೆಳಗ್ಗೆ ಆ್ಯಂಬುಲೆನ್ಸ್ನ ಕರೆಯೋಣ ಅಂತ ಹೇಳಿ ನಾನು, ನೀನು ಮೇಲೆ ಮಲ್ಕೊಂಬ, ಅಯ್ಯೋ ನಾನು ಮೇಲೆ ಮಲ್ಕೊಳ್ಳೋದಿರಲಿ, ನೀವು ಮಲ್ಕೊಳ್ಳಿ ನೀವು ಅಂತ. ಆಮೇಲೆ ಆ್ಯಂಬುಲೆನ್ಸ್ ಬಂತು. ಆ್ಯಂಬುಲೆನ್ಸಲ್ಲಿ ಹಿಂಗಿರೋರಿಬ್ಬರು ಬಂದರು. ಇವ್ರನ್ನ ಎತ್ಕೊಂಡು ಹೋಗಿ ನಗು ಬಂದ್ಬಿಡ್ತು, ಇವರು ರಾಮಕೃಷ್ಣ ಅಂತ. ಆಮೇಲೆ ನನ್ನ ಪಕ್ಕದ ಮನೆಯವರೆಲ್ಲ ಹೇಳಿದೆ, ನೋಡ್ರಿ ಇವರು ಬಂದಿದ್ದಾರೆ, ಇವ್ರು ಹೆಂಗೆ ಎತ್ಕೊಂಡು ಹೋಗ್ತಾನೆ, ಅಯ್ಯೋ ಇರಿಮ್ಮ ಅಂತ. ನಾವು 6 ಜನ ಬಂದರು ರೀ, 3 ಜನ ಈ ಕಡೆ, 3 ಜನ ಆ ಕಡೆ, ಹೀಗೆ ಈ ಕಡೆ 6 ಜನ ಅವ್ರನ್ನ ಎತ್ಕೊಂಡು ಹೋಗಿ ಇದರಲ್ಲಿ ಆ್ಯಂಬುಲೆನ್ಸಲ್ಲಿ ಮಲಗಿಸಿದ್ರು. We went to Sagar ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದು. ಅದಕ್ಕೆ ಮುಂಚೆ ಈ ಕಡೆ ಇದು ಇನ್ನೊಂದು ಇದಕ್ಕೆ ಕರ್ಕೊಂಡು ಹೋಗಿದ್ವಿ. ಕರ್ಕೊಂಡು ಹೋಗಿದ್ದಾಗ ಅವರು ಏನೋ ಇಂಜೆಕ್ಷನ್ ಹಾಕ್ತೀನಿ ಅಂತ ಹೇಳಿಬಿಟ್ಟು ಅದು ಆ ಇಂಜೆಕ್ಷನ್ಗೆ ಇವ್ರಿಗೆ ತುಂಬ ನೋವಾಗೋಯಿತು.
ಆಮೇಲೆ ಅವ್ರನ್ನ ಹಾಗೆ ಮೆಲ್ಲ ನೀವು ಅಲ್ಲೇ ಕರ್ಕೊಂಡು ಸಾಗರ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಂತ ಹೇಳಿ ಸರಿ ನಾವು ಆ್ಯಂಬುಲೆನ್ಸಲ್ಲಿ.
ಬಟ್ ಬಿದ್ದಾಗ ಏನಾಗಿತ್ತು? ಫ್ರ್ಯಾಕ್ಚರ್ ಆಗಿತ್ತಾ? ಏನಾಗಿತ್ತಮ್ಮ?
ನಮಗೇನು ಗೊತ್ತಿಲ್ಲ, ಆಚೆಯಿಂದ ಏನು ಕಾಣಲಿಲ್ಲ, ಒಳಗಡೆ ಮಲ್ಟಿಪಲ್ ಫ್ರ್ಯಾಕ್ಚರ್ ಆಗಿದೆ ಆ ಬೋನು ಅಂತ ಅವ್ರು ಹೇಳಿದ ಮಾತ್ರ ಆಮೇಲೆ ಗೊತ್ತಾಯಿತು.
ಹಾಂ. ಓ. ಹಾಂ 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 ಹಾಂ.
ಇವಾಗ ಹೋಗಿದ ತಕ್ಷಣ ನನಗೇನು ದುಡ್ಡಿಲ್ಲ ಕೈಲಿ, ಮಾರ್ನಿಂಗ್ ಎದ್ದು ಬ್ಯಾಂಕಿಗೆ ಹೋಗಿ ದುಡ್ಡು ತೊಗೊಂಡು ಬರಬೇಕು.
ಹ್ಞೂ ಹ್ಞೂ
ಆಮೇಲೆ ಪ್ರೀವಿಯಸ್ ಇಯರ್ ನಾವು ಅದೇ ಸಾಗರ್ ಹಾಸ್ಪಿಟಲಲ್ಲಿ ನಾವಿಬ್ಬರು ಕಂಪ್ಲೀಟ್ ಚೆಕಪ್ ಮಾಡಿಕೊಂಡು ಡಾಕ್ಟರ್ ಇಬ್ಬರು you have looked after your health very nicely, congratulations ಅಂತೆಲ್ಲ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಸರಿ ಅದನ್ನೆಲ್ಲ ಆ ಫೈಲ್ಸ್ ಎಲ್ಲ ತೊಗೊಂಡು ಬಾ ಮರಿ ಅಂತ ಹೇಳಿದ್ರು.
ಹ್ಞೂ
ತೊಗೊಂಡ್ಬಿಟ್ಟು ಬ್ಯಾಂಕಿಗೆ ಹೋಗಿ ದುಡ್ಡು ಡ್ರಾ ಮಾಡಿಕೊಂಡು ನಾನು ಬರೋ ಹೊತ್ತಿಗೆ ಇವ್ರನ್ನ ನಾನು ಎಲ್ಲಿ ಮಲಗಿಸಿದ್ನೋ ಅಲ್ಲೇ ಮಲಗಿದ್ದಾರೆ ಆಚೆ.
ಹ್ಞೂ
ಅದೇ what is this, ಅವ್ರನ್ನ ಒಳಗಡೆ ಎಕ್ಸ್ರೇ ರೂಮ್ಗೆ ಕರ್ಕೊಂಡು ಹೋಗ್ತೀರಾ ಅಂತ ಅಂದ್ಕೊಂಡೆ, ಇನ್ನೂ ಇಲ್ಲೇ ಮಲಗಿದಾರಲ್ಲ ಅಂತ.
ಹ್ಞೂ
ಸರಿ I'll go and tell the doctor ಅಂತ ನಾನು ಹೋಗಿದ್ದೆ.
ಹ್ಞೂ
ಬರೋ ಹೊತ್ತಿಗೆ ಆಸಾಮಿ ಇಲ್ಲ ಅಲ್ಲಿ, ಆವಾಗ ತಗೊಂಡು ಹೋಗಿದ್ದಾರೆ.
ಹ್ಞೂ. ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಹ್ಞೂ
ಆಮೇಲೆ ಎಕ್ಸ್ರೇ ರೂಮ್ಗೆ ಆವಾಗ ಶಿವರಾಮು ಬಂದರು ಆ ಟೈಮ್ಗೆ.
ಹ್ಞೂ
ಸರಿ ಒಳಗಡೆ ಹೋಗಿ ಇಲ್ಲ 3 ಜನ ಇದ್ದಾರೆ, ಇವರು ಮೂರನೇವರು ಒಳಗಡೆ ಹೋಗಿ ಬರೋದಕ್ಕೆ.
ಹ್ಞೂ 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 ಹ್ಞೂ
ಸರಿ ನಾನಿದ್ದೀನಮ್ಮ ನೀವು ಹೋಗಿ ಅಂದರು.
ಹ್ಞೂ
ಆವಾಗಲೇ ಅವ್ರು ನೀವು ನೋಡ್ಕೊಳ್ಳಿ, ನಾನು ಹೋಗಿ ಇದೆಲ್ಲ ತಗೊಂಡು ಬರೋಕ್ಕೆ ಹೇಳಿದ್ದಾರೆ, ನಾನು ತಗೊಂಡು ಬರ್ತೀನಿ ಅಂತ.
ಹ್ಞೂ ಹ್ಞೂ
Then U C ಅವ್ರನ್ನ ಅಡ್ಮಿಟ್ ಮಾಡಿದ್ವಿ.
ಹ್ಞೂ
ಅಡ್ಮಿಟ್ ಮಾಡಿದಾಗ ನೈಟೆಲ್ಲ ಅವರು ಅಲ್ಲಿ ಒಬ್ಬ ಓಲ್ಡ್ ಲೇಡಿ, ಅವಳು ತುಂಬ ಜೋಕ್ಸ್ ಎಲ್ಲ ಹೇಳ್ಕೊಂಡಿರೋಳಂತೆ, ತುಂಬ ತಮಾಷೆಯಾಗಿತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಾರ್ನಿಂಗ್ ಎದ್ದು ಇವರು ಏಯಪ್ಪ ಕಾಫಿ ಇಲ್ವಾ ಅಂದ್ರಂತೆ.
ಹ್ಞೂ
ಸರಿ ಅಂತ ಕಾಫಿ ಕೊಟ್ಟಿದ್ದಾರೆ. ಕಾಫಿ ಕುಡಿದ್ರು. ಕುಡಿದ್ಮೇಲೆ ಏನಾದರೂ ಟಿಫನ್ ಮಾಡಿದರೆ ಚೆನ್ನಾಗಿರುತ್ತೆ, ಇಡ್ಲಿ ಇದೆಯಣ್ಣ?
ಹ್ಞೂ
ಸರಿ ಇಡ್ಲಿ ಇದೆ ಅಂತ.
ಹ್ಞೂ
ಸರಿ ಅಂತ ಇಡ್ಲಿ ತಂದಿದ್ದಾರೆ.
ಹ್ಞೂ.
ಆ ಇಡ್ಲಿನ ತಗೊಂಡು ಇವರು ಇದು ಮಾಡಿದಾಗ ಕಾಫ್ ಮಾಡಿದ್ದಾರೆ.
ಓಕೆ.
ಅದು ಬ್ರೌನ್ ಆಗಿ ಬಂತಂತೆ ಅದು.
ಓ ಮೈ ಗಾಡ್. ಹಾಂ
ಬ್ಲಡ್ ಬಂದ್ಬಿಡ್ತು, ಬ್ಲಡ್ ಅಲ್ಲ ಅದು ಕಾಫಿ ಅದು.
ಹಾಂ. ಓಕೆ.
ಹೆಂಗಾಗಿದೆ ನೋಡಿ, ನಮ್ಗೆ ಬರೋದೆಲ್ಲ ಅದೇ ಥರ.
<laughs>
He is all right, ಪುಡಾ ಬ್ಲಡ್ ಬಂದ್ಬಿಡ್ತು, ಬ್ಲಡ್ ಬಂದ್ಬಿಡ್ತು.
ಹ್ಞೂ.
ನಾನು ಏನು ಅಲ್ಲಿ ಹೋಗಿ ಬರೋ ಹೊಳ್ದೊಳಗೆ ಇವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಮಲಗಿಸಿದ್ದಾರೆ.
ಹ್ಞೂ
ಹೀಗೆಲ್ಲ ಆಯಿತು. Then Girija Lokesh ಬಂದರು. ನೋಡಿ ಇದೇನು ಇದು, ಅವ್ರು ಯಾವಾಗಲೂ ತಮಾಷೆ ಮಾತಾಡ್ತಾರಲ್ಲ, ಇದೇನು ಕಲ್ಯಾಣ ಮಂಟಪವಲ್ಲ, ನೀವು ಎಲ್ಲ ಕಡೆಯೂ ಓಡಾಡೋಕ್ಕೆ, ಬನ್ನಿ ಇಲ್ಲಿ ಕೂತ್ಕೊಳ್ಳಿ ಅಂದ್ಬಿಟ್ಟು ಒಂದು ಕಡೆ ಇವ್ರನ್ನ ಇಲ್ಲಿ ಮಲಗಿಸಿದ್ರೆ ನನ್ನ ಕರ್ಕೊಂಡೋಗಿ ಆ ಕಡೆ ಕೂರಿಸ್ತಾರೆ.
ಹ್ಞೂ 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 ಹ್ಞೂ
ಏನೂ ಅರ್ಥ ಆಗಲಿಲ್ಲ ನನಗೆ.
ಹ್ಞೂ
ಸ್ವಲ್ಪ ಹೊತ್ತಿಗೆ ಹೇಮಾ ಚೌಧರಿ ಬಂದರು, ನಿರ್ಮಲಾ ಬಂದರು, ಎಲ್ಲರೂ ಬಂದರು. ನನ್ನ ಏನು ಯೋಚನೆ ಮಾಡಬೇಡಿ, ಈವನ್ this ಇವರು ಶ್ರೀನಾಥ್ ಅವರು ಬಂದರು.
ಹ್ಞೂ
ಏನು ಬೇಡ, ಏನು ಯಾಕೆ ಇವರೆಲ್ಲ ಹಿಂಗೆ ಇದು ಮಾಡ್ತಾರಲ್ಲ ಅಂತ.
ಹ್ಞೂ ಹ್ಞೂ
ರಿಯಲಿ I tell you, ಬಟ್ ಅವ್ರು ಚೆನ್ನಾಗೇ ಮಾತಾಡ್ತಾ ಇದ್ದಾರೆ ಎಲ್ಲರೂ.
ಹ್ಮ್ ಹ್ಮ್
ಅವ್ರಿಗೆ ಅವರ ಎಲ್ಲ ನೆಂಟರು ಗೆಂಟ್ರು ಇಲ್ಲಿ ಇದ್ದವರು ಎಲ್ಲರಿಗೂ ನಾನು ಫೋನ್ ಮಾಡಿಬಿಟ್ಟು ಬನ್ನಿಂದ ದಬ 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 ಅಂತ ಎಲ್ಲರೂ ಬಂದರು.
ಹ್ಮ್
ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದರು. ಇವರು ಜೋಕ್ಸ್ ಹೊಡ್ಕೊಂಡು ಹಾಯಾಗಿ ಮಾತಾಡ್ತಾ ಇದ್ದರು. ಅಬ್ಬಾ ಇವರೆಲ್ಲ ಇದ್ದರೆ ಅವ್ರು ಮಾತಾಡ್ತಾ ಇದ್ದಾರೆ, ಅದು ಸಾಕು ನನಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಸೆಕೆಂಡ್ ಡೇಯಿಂದ ಸೆಕೆಂಡ್ ಡೇ ಥರ್ಡ್ ಡೇ ಹಂಗೆ ಆಗೋ ಹೊತ್ತಿಗೆ ಎಲ್ಲ ಅವರೆಲ್ಲ ಬಂದು ನೋಡಿಕೊಂಡು ಹೋದ್ರಲ್ಲ. ಮೆಡ್ರಾಸಿಂದಾನೆ ಎಲ್ಲರನ್ನೂ ಕರೆಸಿದ್ದೆ, ಎಲ್ಲ ಇದ್ದರು. ನಾನಂತೂ ಬೆಳಗ್ಗೆಯಿಂದ ಏನೂ ತಗೊಂಡಿರಲಿಲ್ಲ.
ಹ್ಮ್
ಸರಿ, ಫಸ್ಟ್ ಡೇ ಎಲ್ಲರೂ ಹೋದ್ಮೇಲೆ ಏನಾರು ತಿನ್ನೋಕ್ಕೆ ಏನಾರು ಏನೂ ಇಲ್ಲ ತಿನ್ನೋಕ್ಕೆ.
ಹ್ಮ್ ಹ್ಮ್
ಓಕೆ ಸರಿ, ಚುರುಮುರಿನೋ ಏನೋ ಇತ್ತು, ಅದನ್ನು ಮತ್ತೆ ತಿಂದ್ಕೊಂಡು ನೀವು ಹೋಗಿ ಮನೇಲಿ ಹೋಗಿ ರೆಸ್ಟ್ ತೊಗೊಳ್ಳಿ, ಅದೆಲ್ಲ ಫೈಲ್ಸ್ ಎಲ್ಲ ತೊಗೊಂಡು ಬನ್ನಿ ಅಂತ ಹೇಳಿದರು.
ಹ್ಮ್ ಹ್ಮ್ ರೆಸ್ಟ್. ಹ್ಮ್
ಅವ್ರಿಗೆ ಕಿಡ್ನಿ ಫೇಲ್ಯೂರ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ನಿಂತೋಗುತ್ತೆ, ಒಂದೊಂದಾಗಿ ಅವಯವಗಳು ಹೋಗುತ್ತೆ ಅಂತ.
ಹ್ಮ್ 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 ಹ್ಮ್. ಓಕೆ.
ಅದೇ ಟೈಮಲ್ಲಿ manager, I mean doctor is talking, doctor ನಿಮ್ಮ ಫಾದರ್ ಏಜ್ ಅವ್ರದ್ದು, ಅವ್ರಿಗೆ ಏನೇನು ಅವಯವಗಳು
hmm ಹ್ಮ್ ಹ್ಮ್
ಅದೇ ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ಮಾತಾಡ್ತಾ ಇದ್ದಾರೆ.
ಹ್ಮ್ ಹಾಂ.
ಆ ಟೈಮಲ್ಲಿ I could not put two and two together. ಇದು ಕಿವಿಗೆ ಬೀಳ್ತಾ ಇದೆ.
ಹ್ಮ್
then ಆಮೇಲೆ ಇವ್ರನ್ನ ಯಾಕೆ ಏನು ಮಾಡ್ತಾ ಇದ್ದಾರೆ ಅಂತ ಇದುಗಳು ಬೇರೆ. ಅದೇ ನೋಡಿ, ನೀವು ಇಲ್ಲಿ ಏನು ಮಾಡ್ತಿದ್ದೀರಾ, ಅಲ್ಲಿ ಹೋಗಿ ಕೂತ್ಕೊಳ್ಳಿ ಹಿಂಗೆ.
ಹ್ಮ್ ಹ್ಮ್
ನಾನು ಬಂದು ಪಕ್ಕದಲ್ಲಿ ಬಂದು ಅವ್ರ ಹತ್ರ ಕೂತ್ಕೊಂಡು, ಅವ್ರು ಹಿಂಗಿಟ್ಟಿದ್ರು ಕೈ, ಎರಡು ಕೈ ಹಿಂಗಿಟ್ಟಿದ್ರು.
ಹ್ಮ್ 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 ಹ್ಮ್
ಆಮೇಲೆ ನಾನು ಹೇಳಿದೆ, ಚಿನ್ನು ನಿಮಗೆ ಜ್ಞಾಪಕ ಇದೆಯಾ ಕಾಡಿನ ರಹಸ್ಯದಲ್ಲಿ ನಮ್ಮ ಹಾಡು, ಗಗನದಲ್ಲಿ ಹಾರುತ್ತಿದೆ ಹಕ್ಕಿಗಳ ಜೋಡಿ, ಭೂಮಿಯಲ್ಲಿ ಆಡುತ್ತಿದೆ ಈ ನಮ್ಮ ಜೋಡಿ, ಜ್ಞಾಪಕ ಇದೆಯಾ ಅಂತ ಹಿಂಗೆ ಕೈ ಇಟ್ಟರಿ.
ಹ್ಮ್ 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 ಹ್ಮ್
ಅವ್ರು ಹಿಂಗೆ ಹಿಡ್ಕೊಂಡ್ರು, ನನ್ನ ಕೈ ಹಿಡ್ಕೊಂಡ್ರು, ನನ್ನ ಕೈ ಹಿಡ್ಕೊಂಡ್ರು ಅಂತ ನನ್ಗೆ ಭಾಳ ಖುಷಿಯಾಗೋಯ್ತು ಅವ್ರಿಗೆ, is okay is okay ಅಂತ.
ಹ್ಮ್
ಅಷ್ಟರಲ್ಲಿ ನನಗೆ ರೀಸಸ್ಗೆ ಅವಸರ ಆಗೋಯ್ತು.
ಹ್ಮ್ ಹ್ಮ್
ದಡ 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 ಅಂತ ಕೆಳಗಡೆ ಓಡೋದೆ.
ಓಕೆ.
ಬಾತ್ರೂಮ್ ಹೋಗ್ಬಿಟ್ಟು ಬರೋ ಹೊತ್ತಿಗೆ ಅರ್ಧದವರ ಇವನಿಗೆ ಹರ್ಷ ಬಂದ, ಆಂಟಿ ಎಲ್ಲಿ ಹೋದ್ರಿ ಆಂಟಿ, ಹೊಟ್ಟೋಯ್ತು ಅಂದ.
ಹ್ಮ್
ಏನು ಹೇಳ್ತಾ ಇದ್ದೀಯಪ್ಪ ನೀನು ಅಂದರೆ, ಆಂಟಿ ಅದು ನಿಮ್ಮದಿಲ್ಲ ತಪ್ಪಲ್ಲ, ಆಗಲೇ ಯಮಕಿಂಕರು ಬಂದು ನಿಂತಿರ್ತಾರೆ, ಅವರಿಗೆ ಭಾಳ ಬೇಕಾದವರ ಪಕ್ಕದಲ್ಲಿ ಇರುವಾಗ ಅವ್ರು ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಇದು ಒಂದು ಗಿಮಿಕ್, ನಿಮ್ಮನ್ನು ಕಳ್ಸೋಕ್ಕೋಸ್ಕರ ಇದೆ, ನಿಮ್ಮ ಕೈಯಲ್ಲಿ ಏನಿಲ್ಲ ಅಂತ ಅವನು ಹರ್ಷ.
ಹ್ಮ್ ಹ್ಮ್
ಹೀಗೆ ರೀ, ಎಷ್ಟು ನಾಟಕೀಯವಾಗಿಲ್ಲ, ಏನೋ ಕಥೆಯಲ್ಲಿ ಬರೆಯೋ ಹಾಗಿಲ್ಲ.
ಹೌದು ಹೌದು, ನಿಜ ಹಾಗೆ ಅನ್ನಿಸ್ತಾ ಇದೆ.
ಇದು ನಿಜವಾದ ನಡೆಯೋ ಥರ ಯಾವುದೂ ಇಲ್ಲವೇ ಇಲ್ಲ. ಅವರು ನಟರು ಹೌದು, ಹಾಗಾದರೆ ಅವ್ರು ಹೋಗೋದು ನಟನೆ ಥರನೇ ಹೋಗಬೇಕಾ?
ಹ್ಞೂ. ನನಗೆ ಭಾಳ ಬೇಜಾರಾಯಿತು. ಅಂದರೆ ನನಗೇನಂತ ಹೇಳಿದ್ರೆ, ನಾನು ನಿಮ್ಮ ಮನೆಯಲ್ಲೊಬ್ಬ ಮಗನ ಥರ ಇದ್ದವನು, ನಾನು ಆ ಟೈಮಲ್ಲಿ ಇರಲಿಲ್ವಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಯಿತು.
ನೀವು ಇರಲಿಲ್ಲ, ಬಟ್ ನೀವು ಬಂದು ಯಾರೂ ಮಾಡಲಿಲ್ಲ ಏನು ಅಲ್ಲ, ನೀವು ತಾನೇ ಮಾಡಿದ್ರಿ. ಅದಕ್ಕೆ ಹೇಳೋದು, ಹೊಟ್ಟೆಲಿ ಹುಟ್ಟಿದರೆ ಮಾತ್ರ ಮಗನಲ್ಲ.
ಸ್ನೇಹಿತರೆ, ಅಂದರೆ ಸುದರ್ಶನ್ ಅವರ ಕುಟುಂಬಕ್ಕೆ ತುಂಬ ಆತ್ಮೀಯತೆಯಿಂದ ಇದ್ದಿದ್ದರಿಂದ ಯಾಕೆ ಅಂತ ಗೊತ್ತಿಲ್ಲ, ಅವ್ರು ತೀರ್ಕೊಂಡಂಥ ಸಂದರ್ಭದಲ್ಲಿ ನಾನು ಬೇರೆ ಶೋಗಳಿಗೋಸ್ಕರ ಬೇರೆ ಊರಲ್ಲಿದ್ದೆ. ಆಮೇಲೆ ಬಂದವನೇ ಸಡನ್ನಾಗಿ ಹೋಗಿ ಶೈಲಶ್ರೀ ಅಮ್ಮನ ಮಾತಾಡಿಸಿ, ನಾನು ಸಣ್ಣವನು ಹೇಗೆ ಸಾಂತ್ವನ ಹೇಳೋದು ಗೊತ್ತಿಲ್ಲ. ಆದರೆ ಒಂದು ಮಾತಂತೂ ಕೇಳಿದೆ ನಾನು, ಅಂದರೆ ಅವರು ಇಂಥ ದೊಡ್ಡ ಫ್ಯಾಮಿಲಿಯಿಂದ ಬಂದಂಥ ಇಂಥ ಅದ್ಭುತವಾದಂಥ ನಟ, ಸೊ ಅವರಿಗೋಸ್ಕರ ಯಾರಾದರೂ ಒಂದು ಗೌರವಪೂರ್ವಕವಾದಂಥ ಸಂತಾಪ ಸೂಚಕ ಕಾರ್ಯಕ್ರಮ ಮಾಡಿದಾರಾ, ಒಂದು ಕಂಡೋಲೆನ್ಸ್ ಮಾಡಿದಾರಾ ಏನು ಅಂತ ಕೇಳಿದಾಗ ಲಿಟ್ರಲಿ ಶೈಲಶ್ರೀ ಅಮ್ಮ ಅಂಥದ್ದೆಲ್ಲ ಏನೂ ಆಗಿಲ್ಲ ಅಂದರು. ನಂಗೆ ನಿಜ ಒಂದು ಸೆಕೆಂಡು, ಅಂದರೆ ಮನುಷ್ಯ ಇದ್ದಾಗ ಇದ್ದಂಥ ಬೆಲೆ ಇಲ್ಲ ಅಂದಿದ ತಕ್ಷಣ within a fraction of moment ಎಲ್ಲ ಮರ್ತೋಗ್ಬಿಡ್ತಾರ, ಎಲ್ಲ ಕಳ್ಕೊಂಡ್ಬಿಡ್ತಾರ. ಇದು ನಿಜಾನ? ಅಂದರೆ ಯಾವುದಕ್ಕೋಸ್ಕರ ನಾವು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಕೆಲಸ ಮಾಡಬೇಕು, ಸಾಧನೆ ಮಾಡಬೇಕು, ಅಥವಾ ಹೆಸರು ಈ ಥರದ್ದೆಲ್ಲ ಏನೇನೋ ಹೋರಾಟಗಳು ಹಾರಾಟಗಳು ಎಲ್ಲ ಇರುತ್ತಲ್ವ, ಯಾಕೆ ಅಂತ ನನಗೆ ಕ್ವಶನ್ ಮಾರ್ಕ್ ಹಾಕ್ಕೊಳ್ತಾ ಇದ್ದೆ. ಆಗ ಅನ್ನಿಸ್ತು, ನಾವು ಯಾವುದು ಏನೂ ತೊಗೊಂಡು ಹೋಗಲ್ಲ, ಮತ್ತು ವಾಪಸ್ ಆ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೆ ಮಾತ್ರ ಇವ್ರು ಈ ಥರದವರು ಅಂತ ಮಾತಾಡ್ತೀವಿ. ಅದು ಒಳ್ಳೇದಿದ್ರೂ ಮಾತಾಡ್ತೀವಿ, ಕೆಟ್ಟದಿದ್ರೂ ಮಾತಾಡ್ತೀವಿ. ಆದರೆ ನಾನು ಶೈಲಶ್ರೀ ಅಮ್ಮ ಅವರ ಕುಟುಂಬದಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಅವರ ಎಲ್ಲ ಆತ್ಮೀಯತೆಯ ಅನುಭವಗಳನ್ನು ನಾನು ಪಡೆದುಕೊಂಡಿದ್ದೆ. ಹಾಗಾಗಿ ನನಗೆಲ್ಲೋ ಒಂದು ಕಡೆ ಅನ್ನಿಸ್ತು, ಇಲ್ಲಪ್ಪ ಯಾರೋ ಮಾಡಲಿ, ಯಾರೋ ಮಾಡಬೇಕಿತ್ತು, ಮಾಡಲಿಲ್ಲವಲ್ಲ ಅಂತ ಮಾತಾಡೋದಕ್ಕಿಂತ ನಾನು ಮಾಡಬೇಕು ಅಂತ ನನಗನ್ನಿಸ್ತು. ಆ್ಯಂಡ್ ಅಗೇನ್ ಅದು ನಾನು ಅಂತ ಅಲ್ಲ, ನಾನೊಬ್ಬ ಕಲಾವಿದನಾಗಿ ಕಲಾವಿದರ ಪರವಾಗಿ ಒಂದು ಗೌರವ ಸೂಚಿಸಬೇಕು ಅಂತ ಹೇಳಿಬಿಟ್ಟು ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ದೆ. ಅವ್ರು ಇಷ್ಟಪಟ್ಟಂಥ ಅವರಿದ್ದಂಥ ಏರಿಯಾ ಮಲ್ಲೇಶ್ವರಮಲ್ಲಿ ಸೇವಾ ಸದನದಲ್ಲಿ, ಆ್ಯಂಡ್ ಅವರ ಮೊದಲ ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯ ಮಾಡಿದಂಥ ಬಿ ಸರೋಜಾದೇವಿಯವರು.
ಬಿ ಸರೋಜಾದೇವಿನೂ ಬಂದಿದ್ದರು.
ಹೇಳಿ ಅಮ್ಮ.
ಬಿ ಸರೋಜಾದೇವಿನೂ ಕರೆದಿದ್ರು. ಅವ್ರು ಯೂಶ್ವಲಿ ಯಾರು ಹಂಗೆಲ್ಲ ಬರ್ತಾರೋ ಇಲ್ವೋ, ಆದರೆ ಬಂದರು. ಬಂದಿದ್ದಷ್ಟೇ ಅಲ್ಲ, RT Rama, ಯಾರ್ಯಾರು ಶಿವರಾಮ್ ಎಲ್ಲರೂ ಬಂದಿದ್ದರು.
ಹೌದು,
ಅದಕ್ಕೆ ಅದು ಎಲ್ಲರಿಗೂ ಏನೇನು ಇದು ಮಾಡಬೇಕು ಅದು ಆ ಜಾಗಕ್ಕೆ ಅದೆಲ್ಲ ಇವರೇ ಎಲ್ಲ ಮಾಡಿದರು. ಆಮೇಲೆ ನಾನು ಸರೋಜದೇವಿಯನ್ನು ಬಂದ್ಬಿಟ್ಟು ಅಡುಗೆ ಎಲ್ಲ ಮಾಡಿ ಇಟ್ಟಿದ್ರಲ್ಲ, ಎಲ್ಲ ನಡೀರಮ್ಮ ಅಮ್ಮ ಹೋಗೋಣ ಅಂತ. ಎಲ್ಲಿಗೆ ಅಂದರು ಅಲ್ವಾ?
ಹಾಂ ಹೌದು.
ಹಾಂ, ಎಲ್ಲಿಗೆ ಅಂದರು. ಅಮ್ಮ ಮನೆಗೆ ಹೋಗೋಣ. ನಾನು ಬರೋಲ್ಲ, ನಾನು ಪ್ರಸಾದ ತಗೊಳ್ದೆ, ನಾನು ಬರೋಲ್ಲ ಅಂದ್ಬಿಟ್ರು ಸರೋಜಾದೇವಿ ಅಲ್ವಾ?
ನಿಜ, ಹೌದು ಹೌದು. ಏನಂದರೆ ಪದ್ಮ ಗೌರವವನ್ನು ಪಡೆದುಕೊಂಡು ಪಂಚಭಾಷಾ ಕಲಾವಿದೆ ಅನ್ನಿಸ್ಕೊಂಡು ಬಹು ಬೇಡಿಕೆಯ ನಟಿಯಾಗಿ ಎಲ್ಲ ಲೆಜೆಂಡ್ರಿಗಳ ಜೊತೆಗೆ ಆ್ಯಕ್ಟ್ ಮಾಡಿದಂಥ ಬಿ ಸರೋಜಾದೇವಿಯವರು ಅವತ್ತು ಅವ್ರನ್ನ ನೋಡಿದ್ದು ನಮಗೆ ಆ ಅನುಭವ ಆಗಿದ್ದ ರೀತಿಯೇ ಬೇರೆ ಇತ್ತು.
ಹೌದು.
ತುಂಬ ಅಂದರೆ ತುಂಬ ಸರಳವಾಗಿ ತುಂಬ ಖುಷಿಪಟ್ಟು ಇಡೀ ಕಾರ್ಯಕ್ರಮದಲ್ಲಿದ್ದು ಆ್ಯಂಡ್ ಸುದರ್ಶನ್ ಅವರಿಗೆ ಎಷ್ಟು ಗೌರವ ಕೊಟ್ಟಿದ್ದು, ಮಾತಾಡಿದ್ದು ಆ ವಿಚಾರಗಳನ್ನು. ಅದಾದಮೇಲೆ ಶೈಲಶ್ರೀ ಅಮ್ಮ ಹೇಳ್ದಂಗೆ ನಾವು ಏನಂದರೆ ಸುದರ್ಶನ್ ಸರ್ ಏನು ಇಷ್ಟಪಡ್ತಾಯಿದ್ರು ನಾನು ಅಮ್ಮನ ಹತ್ರ ಕೇಳಿದ್ದೆ, ಅದೇ ಅಡುಗೆಗಳನ್ನೆಲ್ಲ ಮಾಡಿಸಿದ್ದೆ. ಬಟ್ ಅವರು ನೋಡಿ, ನಾವು ಆದಮೇಲೆ ಎಲ್ರಿಗೂ ಊಟದ ವ್ಯವಸ್ಥೆ ಇದೆ ಅನ್ನೋ ಅನೌನ್ಸ್ಮೆಂಟ್ ಕಾಮನ್ನು, ಆದರೆ ಸರೋಜಾದೇವಿಯವರ ಸಂಸ್ಕಾರ ಏನು ಅಂತ ಗೊತ್ತಾಗತ್ತೆ. ಅವ್ರು ಹೇಳ್ತಾರೆ, ನಾನು ಪ್ರಸಾದ ತೊಗೊಂಡೇ ಹೋಗೋದಿಲ್ಲಿಂದ ಅಂತ ಹೇಳಿದ್ರು ಅವತ್ತು.
ಹಾಗೆ ಹಾಗೆ ತಗೊಂಡು.
ಸೊ ನಿಜವಾಗ್ಲೂ ಕಲಾವಿದರ ಮನಸ್ಥಿತಿಯ ಜೊತೆಗೆ ಅವ್ರ ಒಳಗಡೆ ಇರುವಂಥ ನಿಜ ಭಾವನೆಗಳೇನು ಅಂತ ಗೊತ್ತಾಗತ್ತಲ್ಲ, ಅದಕ್ಕೆ ನಿಜವಾಗ್ಲೂ ನಾನು ಆ ಸಂದರ್ಭದಲ್ಲಿ ಬಿ ಸರೋಜಾದೇವಿಯವರು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾನು ಇನ್ನೊಂದು ಸಲ ಈ ಸಂದರ್ಭದಲ್ಲಿ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಖಂಡಿತವಾಗಿ, ಖಂಡಿತ.
ಗ್ರೇಟೆಸ್ಟ್ ಆರ್ಟಿಸ್ಟು, ಖುಷಿ ಅನಿಸುತ್ತೆ ನಮ್ಮ ಕನ್ನಡದವ್ರ ಬಗ್ಗೆ ನೆನಪಿಸ್ಕೊಳ್ಳೋದಕ್ಕೆ.
ಹೌದು
ಎಸ್ ಶೈಲಶ್ರೀ ಅಮ್ಮ, ಒಂದಷ್ಟು ವಿಚಾರಗಳು ಹಿಂದೆ ಮುಂದೆ ಹಿಂದೆ ಮುಂದೆ ಅಂತ ನಾವು ಈಗ ಮಾತಾಡ್ಕೊಂಡು ಬಂದರೂ ಕೂಡ, ಸೊ ಈ ಹಂತಕ್ಕೆ ಬಂದಾಗ ಸುದರ್ಶನ್ ಅವ್ರು ನಿಮ್ಮ ಜೊತೆಗಿಲ್ಲ, ಚಿನ್ನು ಮರಿ ನಿಮ್ಮಿಬ್ಬರ ಕಾಂಬಿನೇಷನ್ ಕಾನ್ವರ್ಸೇಷನ್ ಇದ್ದಿದ್ದು ಇನ್ಮೇಲೆ ಬರೀ ಒನ್ ಸೈಡೆಡ್ ಆಯಿತು. ಬಟ್ ನೀವು ಫೋಟೋ ಮುಂದೆ ನಿಂತು ನಿಮ್ಮ ಮನಸ್ಸೊಳಗಡೆ ಮಾತಾಡ್ಬೋದು, ನಾವು ಹೊರಗಡೆಯಿಂದ ಕೂತು ನೋಡೋರಿಗೆ you are a single individual person.
ಹೌದು.
ಸೊ ಅಲ್ಲಿಂದ ನಿಮ್ಮ ಜೀವನ ಹೇಗಾಯಿತು?
ಹಾಂ, ದೇವರು ನನ್ನ ಒಂಟಿಯಾಗಿ ನೀನು ಇರ್ತೀಯ ಕೊನೆಯಲ್ಲಿ ಅನ್ನೋದಕ್ಕೋಸ್ಕರ ನಾನು ಏನೋ ಭಾಳ ಚಿಕ್ಕ ವಯಸ್ಸಲ್ಲೇ ನಾನು BOACಲಿ ಸೇರೋಕ್ಕೋಸ್ಕರ ಲಂಡನ್ ಹೋಗಿ ಅಲ್ಲಿಗೆ ಓದ್ಕೊಂಡು, ಆವಾಗ ಬ್ರಿಟಿಷ್ ಓವರ್ಸೀಸ್ ಏರ್ಲೈನ್ಸ್ ಕಾರ್ಪೊರೇಷನಲ್ಲಿ ಗಗನಸಖಿಯಾಗಿ ಸೆಲೆಕ್ಟಾಗಿ ಬಂದು ಬಾಂಬೆಯಲ್ಲಿ ಇದ್ಕೊಂಡು ಒಬ್ಬಳೇ ಒಬ್ಬಳೇ ಮಾಡಿದ್ದಾನೆ ದೇವರು ಮೊದಲಿಂದ.
ಹ್ಞೂ
ನನಗೆ ಅದು ಹಿಂಗೆ ಆಗತ್ತೆ ನಿಂದು ಅಂತ ಮೊದಲೇ ನನ್ನನ್ನು ಅವನು ತಯಾರಿ ಮಾಡಿದ್ನೋ ಏನೋ, ಎಲ್ಲ ಆಗೋದು ಹಾಕ್ಕೊಂಡು ಹೋಗಲಿ ಅಂದರೆ ನನಗೆ ಒಂದೊಂದು ಸಲ ಅನಿಸುತ್ತೆ ಕೆಲವ್ರಿಗೆ, ಅಯ್ಯೋ ಇವಳಿಗೇನು ಇಷ್ಟು ಕಲ್ಲು ಮನಸ್ಸು ಇವಳಿಗೆ ಅಂತ.
ಹ್ಞೂ ಹ್ಞೂ
ಹಂಗೆ ಕಲ್ಲು ಮನಸ್ಸಾಗಿ ಇಲ್ದಿದ್ರೆ ನಾನು ಸತ್ತೋಗ್ತಿದ್ದೆ.
ಯಾರೂ ಅಷ್ಟೇ ಯಾರ ಬಗ್ಗೆನೂ ಸುಮ್ಮನೆ ಬಾಯಿಗೆ ಬಂದಿದ್ದು ತಲೆಗೆ ಬಂದಿದ್ದು ಮಾತಾಡೋದು ವೆರಿ ರಾಂಗ್. ಸ್ನೇಹಿತರೆ, ನಮ್ಮ ಈ Seenu ಜೊತೆ Some ಮಾತು ಈ ಸಂಚಿಕೆಗಳನ್ನು ಮಾಡೋ ಉದ್ದೇಶ ಏನು ಗೊತ್ತಾ? ಯಾರೋ ವ್ಯಕ್ತಿಯ ಜೊತೆ ಕೂತಾಗ ಅವರ ಸಾಧನೆ ಬಗ್ಗೆ ಮಾತನಾಡಬೇಕಾದ್ರೆ ನಿಮಗೆ ಇನ್ಸ್ಪೈರ್ ಆಗಬೇಕು ಅಂತ. ಅದರ ಜೊತೆಗೆ ಅವರ ಬದುಕಿನಲ್ಲಿ ನಡೆದಂಥ ಪ್ಲಸ್ ಆ್ಯಂಡ್ ಮೈನಸ್ ವಿಚಾರಗಳು ಅಂತ ಹೇಳಿದ್ರೆ, ನಾವು ನಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳಿದಾಗ ಇಂಥ ವಿಚಾರಗಳನ್ನು ಸೂಕ್ಷ್ಮವಾಗಿ ಗ್ರಹಿಸಬೇಕು ಅಂತ. ಮೈನಸ್ ಪಾಯಿಂಟ್ ಅಂತ ಹೇಳಿದಾಗ ನಾವು ಎಲ್ಲ ವಿಚಾರಗಳು ನಮಗೆ ಅನುಭವ ಆಗಬೇಕು ಅನ್ನೋದು ವೆರಿ ರಾಂಗ್. ಯಾರಿಗೋ ಅನುಭವ ಆಗಿದೆ ಅಂತ ಹೇಳಿದಾಗ ಮತ್ತು ನಾವು ಆ ತಪ್ಪು ಮಾಡಬಾರ್ದು ಅನ್ನೋದಕ್ಕೆ ಇಂಥದ್ದು ಇನ್ಸ್ಪೈರ್ ಆಗುತ್ತೆ. ಸೊ ಹಾಗಾಗಿ ಆ ಇನ್ಸ್ಪಿರೇಷನ್ನ ಜೊತೆಗೆ ಇನ್ಯಾರೋ ಅವರ ಫೀಲಿಂಗ್ಸ್ಗಳನ್ನು ಬೇರೆ ರೀತಿ ವ್ಯಕ್ತಪಡಿಸಿದಾಗ ಕಲ್ಲು ಮನಸ್ಸು, ಅವರಿಗೆ ಮನಸ್ಸೇ ಇಲ್ಲ ಅಂತ ಹೇಳೋದು it is very wrong. So ಹಾಗಾಗಿ ಅವರವರ ಮನಸ್ಥಿತಿಗಳನ್ನು, ಅವರವರ ಪರಿಸ್ಥಿತಿಗಳನ್ನು ಅವರಿಗೆ ಹೇಗೆ ಬೇಕೋ ಹಾಗೇ ಇರೋಕ್ಕೆ ಅವರಿಗೆ ಫ್ರೀಡಮ್ ಕೊಟ್ಟರೆ I think it's good. So ಹಾಗಾಗಿ ಶೈಲಶ್ರೀ ಅಮ್ಮ ಅಲ್ಲಿಂದ ಅವರ ಬದುಕನ್ನು ಇನ್ನೊಂದು ರೀತಿ ನಡ್ಸೋಕ್ಕೆ ಶುರು ಮಾಡ್ತಾರೆ. ನಾವು ಆಮೇಲೆ ಇನ್ನೊಂದು ವಿಷಯ ಮರ್ತೆ ಅಮ್ಮ ನಿಮ್ಮನ್ನು ಕೇಳೋದು. ನೀವು ಬೆಂಗಳೂರಿಗೆ ಬಂದಮೇಲೆ ನಿಮ್ಮ ಜೊತೆಗೆ ನೀವೇ ಕಾಂಪೀಟ್ ಮಾಡ್ಕೊಳ್ತೀರಾ ಹೇಗೆ ಅಂತ ಹೇಳಿದ್ರೆ, ಸರು ಸಿನಿಮಾ ಸೀರಿಯಲ್ ಅಂತ ಬ್ಯುಸಿ ಇದ್ದಾಗ ನೀವು ನಿಮ್ಮ ಪಾಡಿಗೆ ನೀವು ವೀಣೆ ಕಲಿಸೋದು, ಭರತನಾಟ್ಯ ಕಲಿಸೋದು, ಈ ಥರದ್ದು ಮತ್ತೆ ಇನ್ನೊಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡ್ತೀರಾ.
ಹೌದು.
ಸೊ ಅಂದರೆ ನಿಮ್ಮ ಒಳಗಡೆ ಇರುವಂಥ ಎನರ್ಜಿ ಲೆವೆಲ್ಸ್ ನೋಡಿದಾಗ, ಯಾಕೆಂದರೆ ನಾನೇ ಸುಮಾರು ಸಲ ನಿಮ್ಮ ಮನೆಗೆ ಬಂದಾಗ ಕ್ಲಾಸಸ್ ತಗೋತಾ ಇದ್ರಿ, ನೋಡಿದಾಗ ನನಗೆ ಸಖತ್ ಆಶ್ಚರ್ಯ ಆಗ್ತಾಯಿತ್ತು. ಓ ಮೈ ಗಾಡ್, ಎಷ್ಟು ಚೆನ್ನಾಗಿ ನುಡಿಸ್ತಾರೆ, ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ಹೇಳಿ, ಅದು ಆ ಥಾಟ್ ಪ್ರಾಸೆಸ್ ಶುರುವಾಗಿದ್ದು ಹೇಗೆ?
ಅದೇ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಬರೀ ನಾನು ಅವ್ರಿಗೆ ಹ್ಞೂ ಹೋಗಿ ನೀವು, ನನಗೇನು ಐಡೆಂಟಿಟಿನೇ ಇಲ್ಲ ಅಂದೆ ಒಂದು ದಿವಸ.
ಹಾಂ
ಅದು ಯಾಕೆ ಆ ಮಾತು ಬಂತು?
ಹ್ಞೂ ಹ್ಞೂ <laughs>
ಎಷ್ಟೋ ಸಲ ನನ್ನನ್ನೇ ಬೈಕೋತೀನಿ ಅವಾಗ, ಯಾಕೆ ಮರಿ ನಿನಗೆ ಐಡೆಂಟಿಟಿ ಇಲ್ವಾ, you are ಮಿಸಸ್ ಸುದರ್ಶನ್ ಅಂದರು.
ಹಾಂ ಹಾಂ ಹಾಂ
ಹೌದು ಮಿಸಸ್ ಸುದರ್ಶನ್, ನೀವು ಮೀನಾಕ್ಷಿ ಕಾಮಾಕ್ಷಿ ಯಾರನ್ನು ಮದುವೆ ಮಾಡಿಕೊಂಡ್ರು ಅವರು ಮಿಸಸ್ ಸುದರ್ಶನೇ ಅಂದೆ.
ಹಾಂ ಓ
ಹಂಗೆ ಹೇಳ್ಬಿಟ್ಟೆ ನಾನು. ಅವ್ರಿಗೊಂಥರ ಆಗೋಯ್ತು. ಅಲ್ಲ ಚಿನ್ನು, ನಾನು ಏನು ಹೇಳ್ತೀನಿ ಅಂದರೆ, ನಾನು ಹಾಡ್ತೀನಿ, ವೀಣೆ ನುಡಿಸ್ತೀನಿ, ಡ್ಯಾನ್ಸ್ ಮಾಡ್ತೀನಿ, ಇದೆಲ್ಲ ಹೇಳ್ಕೊಡ್ತೀನಿ, ಇಷ್ಟೆಲ್ಲ ಇದ್ದರೂ ನನಗೇನು ಐಡೆಂಟಿಟಿನೇ ಇಲ್ವಲ್ಲ ಚಿನ್ನು, ಇದೆಲ್ಲ ಕಲ್ತ್ಕೊಂಡು ಏನು ಪ್ರಯೋಜನ?
ಹ್ಞೂ ಹ್ಞೂ
ಬೆಳಗಾಗಿ ಎದ್ದು ಕಾಫಿ ಮಾಡು, ತಿಂಡಿ ಮಾಡು, ಅಡುಗೆ ಮಾಡು, ಇದೇ ಆಗೋಯ್ತು ಅಂದೆ.
ಹ್ಞೂ
ಓ ನೀನು ಅದನ್ನು ಹೇಳ್ತೀಯಾ, ಸರಿ ಇರು ಅಂದ್ಬಿಟ್ಟು ಅವ್ರು ಏನು ಮಾಡಿದರು, ಒಬ್ಬ ಇದು ಏನು ಫೋಟೋಗ್ರಾಫರ್ ಕರೆದು ನಂದು ಫೋಟೋಸ್ ಎಲ್ಲ ತಗೊಂಡು ಬ್ಯೂಟಿಫುಲ್ ಇದು ಮಾಡಿದರು.
ಹ್ಞೂ ಫೋಟೋಗ್ರಾಫರ್ನ ಹ್ಞೂ ಹ್ಞೂ
ಅದು ಮಡಿಸೋ ಥರ ಪ್ಯಾಂಪ್ಲೆಟ್ಸ್ ಎಲ್ಲ ಮಾಡಿ ಬ್ರೋಷರ್ಸ್ ಮಾಡಿದರು with all my photographs and all.
ಪ್ಯಾಂಪ್ಲೆಟ್ಸು, ಬ್ರೋಷರ್ಸು.
ಅದೇನು ಒಂದಲ್ಲ ಎರಡಲ್ಲ, 6 ಬಾಕ್ಸಸ್ ಫುಲ್.
ಓ
ಅವ್ರು ಏನು ಮಾಡಿದ್ರು ದೊಡ್ಡದಾಗೆ ಮಾಡೋದು.
<laughs> ಅಲ್ಲ, ಅಂದರೆ ಅಮ್ಮ ಇದನ್ನ ಅವಾಗಲೇ ನೀವು ಹೇಳಿದ್ರಲ್ಲ, ಸೊ ಅಂದರೆ ಅದು ಈ ಬೆಂಗಳೂರಿಗೆ ಬಂದ ಮೇಲೆ ಈ ಇನ್ಸಿಡೆಂಟ್ ನಡೆದಿದ್ದು.
ಬಂದ ಮೇಲೆ
ಸೊ ಇದಾದ್ಮೇಲೆ ನೀವು ಕ್ಲಾಸಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು.
ಇಲ್ಲ, ಆವಾಗಲಿಂದಲೇ ಕ್ಲಾಸಸ್ ಮಾಡ್ತಾನೇ ಇದ್ದೆ, ಬಟ್ ಇದು ಪ್ರಚಾರಕ್ಕೆ ಬೇಕಲ್ಲ, ಸೊ ಅದಕ್ಕೋಸ್ಕರ ಇವರು ಅದನ್ನು ಆ ಥರ ಮಾಡಿದರು.
ಹ್ಞೂ ಹ್ಞೂ ಹಾಂ ಓಕೆ ಓಕೆ ಹಾಂ
ಮಾಡಿದ ಮೇಲೆ ಮೊದಲು ಅಲ್ಲಿ ಆಮೇಲೆ then we went back to Madras, ಅಲ್ಲೂ ಇದು ಭಾಳ ಯೂಸ್ ಆಯಿತು.
ಹ್ಞೂ ಹ್ಞೂ ಆ ಥರ ಇತ್ತು. ಹಾಂ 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 ಓಕೆ.
Then we came back, ಅದೆಲ್ಲ ಇದೆ.
ಹಾಗೆ ಅಂತೂ ದೇವರು ನೋಡಿ, ನಾನು ಒಂದು ತುಂಬಿದ ಮನೆಯಲ್ಲೇ ಹುಟ್ಟಿದವಳು.
ಹ್ಮ್. ಹೌದು.
ನನ್ನ ಒಬ್ಬಳೇ ಮಾಡ್ದ.
ಹ್ಮ್.
ಎಲ್ಲರೂ ನಮ್ಮಪ್ಪ ಏರ್ಫೋರ್ಸಲ್ಲಿ ಅಲ್ಲಿ ಹೋಗಿ, ಅಕ್ಕನ ಮದುವೆ ಇಲ್ಲಾಗಿ, ತಮ್ಮ ಅಲ್ಲಿ ಎಲ್ಲ ಹೋಗಿ, ನಾನು ಒಬ್ಬಳೇ ಅಲ್ಲಿ BOACಲಿ ಸೇರಿದವಳು.
ಹ್ಮ್. ಹ್ಮ್.
ಅಲ್ಲಿ ಬಂದು ಬಾಂಬೆನಲ್ಲಿ ಮನೆ ಮಾಡಿಕೊಂಡು ಅಲ್ಲಿಂದ ಏರ್ಕ್ರಾಫ್ಟಲ್ಲಿ ಎಲ್ಲ ಪ್ರಪಂಚ ಸುತ್ತಕೊಂಡು, Then ಅಲ್ಲಿಂದ ಅಮ್ಮ MB Rajamma ಮುಖಾಂತರ ಸಿನಿಮಾ ಫೀಲ್ಡಿಗೆ ಬಂದಾಗ ಇಲ್ಲೂ ಅವ್ರು ಯಾರು ನನ್ನ ಜೊತೆ ಇರೋಕ್ಕಿರಲ್ಲ, ಇಲ್ಲೂ ನಾನು ಒಬ್ಬಳೇ ಹಾಗೆ.
ಹ್ಮ್. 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 ಸಿನಿಮಾಗೆ ಬಂದಿದ್ದು. ಹ್ಮ್ ಹ್ಮ್. <laughs> ಬಹುಶಃ ನೀವು ಆ್ಯಕ್ಟ್ ಮಾಡಿದ ಸಿನಿಮಾದ ಹಿಟ್ ಸಾಂಗಿನ ಸಾಲುಗಳು ನಿಮಗೆ ಬರೆದದ್ದು ಅನ್ಸತ್ತಾ?
ಹಾಂ ಹ್ಞೂ ಯಾವುದು?
ನೀ ನಡೆವ ಹಾದಿಯಲ್ಲಿ.
ನೀನು ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಸಿಹಿ ಪಾಲು ನಿನಗಿರಲಿ, ಕಹಿ ಎಲ್ಲ ನನಗಿರಲಿ. ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ.
I don't know ma'am, ಏನು ಹೇಳಬೇಕು ಅಂತ ಗೊತ್ತಿಲ್ಲ.
ಯಾಕಪ್ಪ?
ಅದೇ ನಾನು ಆಗಲೇ ಮಾತಾಡ್ತಾ ಹೇಳದ್ನಲ್ಲ, ಸೊ ನೀವಂದ್ರಿ ನಾನು from the beginning of my career ಒಬ್ಳೆ ಒಬ್ಳೆ ಒಬ್ಳೆ, ಸೊ ಇವಾಗಲೂ ಒಬ್ಳೆ ಒಬ್ಳೆ ಒಬ್ಳೆ. ಸೊ ಅದಕ್ಕೆ ಭಗವಂತ he made me very strong ಅನ್ನೋ ರೀತಿ.
ಹೌದು, ಆವಾಗಲಿಂದಾನೇ ಅವನು ನನಗೆ this is going to be your life, so you learn to be alone ಅನ್ನೋದು.
ಓಕೆ, ಶೈಲಶ್ರೀ ಸುದರ್ಶನ್ ಇವತ್ತೇನು ಪ್ರೆಸೆಂಟ್ ಏನು ಏನು?
ಹ್ಞೂ ಏನಾ?
ಹ್ಮ್.
Whatever now I have decided not to plan anything, take what is coming ಅಂತ.
hmm.
That is easier ಅಲ್ವಾ? ನಾವೇನೋ ಪ್ಲ್ಯಾನ್ ಮಾಡಿ ಅದಕ್ಕೆ ತಕ್ಕಾಗಿ ಏನೋ ಮಾಡೋಕ್ಕೋಗಿ ಅದೇನೋ ನಡೆಯಿದೆ, ಆಮೇಲೆಲ್ಲ ತೆಗೆದಾಕು ನೋಡಿ, ಇನ್ನೇನೋ ಮಾಡೋದು ಬೇಡ. It appears that God is putting me on the right track, so let me follow him ಅಂತ.
ಮ್ಯಾಮ್, ನಿಮ್ಮ ಫ್ಯಾಮಿಲಿ ನೋಡಿದ್ರು ಅಷ್ಟೇ, ಆ ಕಡೆ ಸುದರ್ಶನ್ ಸರ್ ಫ್ಯಾಮಿಲಿ ನೋಡಿದ್ರು ಅಷ್ಟೇ, ತುಂಬ ಎಲ್ಲ ರೀತಿಯಿಂದನೂ ಒಳ್ಳೆ ಚೆನ್ನಾಗಿದ್ದಂಥ ಫ್ಯಾಮಿಲಿಗಳೆರಡೂ.
ಹ್ಞೂ
ಇಷ್ಟಾದರೂ ಕೂಡ ಶೈಲಶ್ರೀ ಸುದರ್ಶನ್ ದಂಪತಿಗಳಿಗೆ ಒಂದು ಸ್ವಂತ ಮನೆ ಮಾಡ್ಕೊಳಕ್ಕಾಗ್ಲಿಲ್ವಾ ಅಂತ ಎಲ್ಲರೂ ಮಾತಾಡ್ತಾರೆ.
ನಾವು ಸ್ವಂತ ಮನೆ ಮಾಡಿದ್ವಲ್ಲ,
ಅಂದರೆ ಅಲ್ಲಿ ಚೆನ್ನೈಯಲ್ಲಿ ಮಾಡಿದ್ರಿ, ಎಲ್ಲ ಕೊಟ್ಬಿಟ್ರಿ, ಬಂದ್ರಿ, ಬಟ್ ಮತ್ತೆ ವಾಪಸ್ ಬದುಕು ಕಟ್ಕೋಬೇಕಿಲ್ಲಿ ಅಂತ ಅಂದರೆ.
ಚೆನ್ನೈಲಿ ಮಾಡಿದ್ವಿ. ಹೌದು, ಇಲ್ಲಿ ಬಂದು ಮಾಡೋದಕ್ಕೆ ನಮಗೆ ಯಾರು ಅವಕಾಶಗಳು ಕೊಟ್ಟಿದ್ರು ಅಲ್ವಾ?
ಹ್ಮ್
We had a lot of, ಅದೇ ಹೇಳೋದು, ನಮ್ಮ ಊರು ಅಂತ ಹೇಳಿ ಇವರು ಬಂದರು.
ಹ್ಮ್
ಆದರೆ ಇವರಿಗೆ ಅಂಥವ್ರು ಏನು, ಇವ್ರಿಗೆ ಇವ್ರ ಕೈ ಹಿಡಿದು ಮೇಲೆ ಎತ್ತೋರು ಯಾರೂ ಇಲ್ಲ. ಒಬ್ಬ ಜಗ್ಗೇಶ್ ಇದ್ದರು ಅಫ್ಕೋರ್ಸ್, ನಾವು ಬಂದಾಗ ಅವರು ಚೆನ್ನಾಗಿ ನೋಡಿಕೊಂಡ್ರು, ಆಮೇಲೆ ಚೆನ್ನಾಗಿ ಮಾತಾಡಿದರು.
ಹ್ಮ್ ಹ್ಮ್.
ಸ್ನೇಹಿತರೆ, ಶೈಲಶ್ರೀ ಸುದರ್ಶನ್ ಅವರ ಜೊತೆಗೆ ಮಾತನಾಡಬೇಕಾದ್ರೆ ಎಷ್ಟು ವಿಚಾರಗಳ ಧಾರೆ, ಅದರ ಜೊತೆಗೆ ನಾವು ತಿಳ್ಕೊಳ್ಬೇಕಾಗಿರೋದು ಎಷ್ಟೊಂದು, ಮತ್ತೆ ತಿರ್ಗಾ ಒಬ್ಬ ಕಲಾವಿದನ ಗೌರವಿಸಬೇಕಾಗಿರುವಂಥ ರೀತಿ ಇದೆಯಲ್ಲ, ಅದೆಲ್ಲಾನು ನಮ್ಗೆ ಅರ್ಥ ಮಾಡಿಸತ್ತೆ. ಆದರೆ ನಾವು ಏಕಾಏಕಿ ಏನೋ ವಿಚಾರಗಳನ್ನು ಎಲ್ಲೋ ಕೇಳಿದ್ದನ್ನೋ ಎಲ್ಲೋ ನೋಡಿದ್ದನ್ನೋ ನಾವು we take for grant ಅನ್ನೋ ರೀತಿನಲ್ಲಿ ಏನೇನೋ ಮಾತಾಡ್ಬಿಡ್ತೀವಿ. ಆದರೆ ನಾನು ಮತ್ತೆ ಪ್ರತಿ ಸಲ ಅದನ್ನು ಹೇಳ್ತಾನೆ ಇದ್ದೀನಿ, ದಯವಿಟ್ಟು ಯಾವ ಕಲಾವಿದರ ಬಗ್ಗೆ ಅಥವಾ ಯಾವುದೇ ಪ್ರೊಫೆಷನ್ ಅವ್ರ ಬಗ್ಗೆ ಕೂಡ ಆ ಥರ ಏಕಾಏಕಿ ಮಾತಾಡಬೇಡಿ. ತಿಳ್ಕೊಂಡು ಸರಿಯಾಗಿ ಅಥವಾ ವ್ಯಕ್ತಿಗಳು ಇದ್ದಾಗ ನೇರವಾಗಿ ಅವ್ರ ಜೊತೆಗೇನೆ ಆ ವಿಚಾರಗಳನ್ನು ಮಾತಾಡಿ ತಿಳ್ಕೊಳ್ಳಿ. ಅದರಲ್ಲೂ ವ್ಯಕ್ತಿ ಇಲ್ಲ ಅಂತ ಅಂದಮೇಲೆ, ಅಂದರೆ ನಮ್ಮ ಜೊತೆಗೆ ಬದುಕಿಲ್ಲ ಅಂತ ಹೇಳಿದಾಗ ಖಂಡಿತ ಯಾವ ವಿಚಾರಗಳನ್ನು ಮಾತಾಡಬೇಡಿ. ಆ್ಯಂಡ್ ಅವರಲ್ಲಿದ್ದಂಥ ಒಳ್ಳೆ ಅಂದರೆ ಪಾಸಿಟಿವ್ ಆಗಿರುವಂಥ ವಿಚಾರಗಳನ್ನು ಖಂಡಿತ ನೆನಪಿಸ್ಕೊಂಡು ನಾವು ಒಂದಷ್ಟು ಅಡಾಪ್ಟ್ ಮಾಡ್ಕೊಳ್ಳೋಣ, ಇನ್ನೊಂದಷ್ಟು ಜನಕ್ಕೆ ಆ ವಿಚಾರಗಳನ್ನು ಹೇಳೋಣ, ಇನ್ನೊಂದಷ್ಟು ತಿಳ್ಕೊಳ್ಳೋಣ. ಹಾಗಾಗಿ ಅಂತಹ ವಿಚಾರಗಳನ್ನು ಇನ್ನೊಂದಷ್ಟು ನಾನು Seenu ಜೊತೆ Some ಮಾತು ಈ ಎಪಿಸೋಡ್ನಲ್ಲ, ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಶೈಲಶ್ರೀ ಅಮ್ಮನ ಜೊತೆ ಮಾತಾಡ್ತಾ ಮುಂದುವರಿಸ್ತೀನಿ. So wait for it.